ಗೆಳೆಯರೇ ನಮಸ್ಕಾರ, welcome back to Rudresh Reddy channel. Hope you all are fantastic. ನನ್ನ ಕಳೆದ ವಿಡಿಯೋದಲ್ಲಿ ಸ್ನೇಹಿತರೆ ನಿಮಗೆ ಚಾಟ್ ಜಿ ಪಿ ಟಿ ಬಗ್ಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲನೇಷನ್ ಅನ್ನ ಮಾಡಿದ್ದೆ. ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಯಾವ ರೀತಿಯಾಗಿ ಚಾಟ್ ಜಿ ಪಿ ಟಿಯನ್ನು ನಾವು ಬಳಕೆ ಮಾಡ್ಕೋಬೇಕು ಅಂತ ಹೇಳಿ, ರೈಟ್? ಅದೇ ರೀತಿಯಾಗಿ ಚಾಟ್ ಜಿ ಪಿ ಟಿ ತರ ಕಂಡು ಬರ್ತಕ್ಕಂಥ ಇನ್ನೊಂದು ಇಂಪಾರ್ಟೆಂಟ್ ಅಪ್ಲಿಕೇಶನ್ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಲ್ಪ್ ಆಗೋದು ಯಾವ್ದಪ್ಪ ಅಂತ ನೋಡಿದ್ರೆ DeepSeek ಅಂತ ಹೇಳಿ. ಓಕೆ, ಸೊ ಇವಾಗ ರೀಸೆಂಟ್ ಆಗಿ ಕೇವಲ ಹತ್ತತ್ರ ಒಂದು ತಿಂಗಳಲ್ಲೇ ರಿಲೀಸ್ ಆಗಿರ್ತಕ್ಕಂಥದ್ದು ಈ ಒಂದು ಅಪ್ಲಿಕೇಶನ್, ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇರ್ತಕ್ಕಂಥದ್ದು. ಓಕೆನಾ? ಸೊ ಯಾವ ರೀತಿಯಾಗಿ ಈ ಒಂದು ಅಪ್ಲಿಕೇಶನ್ ಅನ್ನ ನಮ್ಮ ಕಾಂಪಿಟೇಟಿವ್ ಯುಗದಲ್ಲಿ ಬಳಕೆ ಮಾಡ್ಕೋಬಹುದು, ಅದಕ್ಕೆ ಅದರಿಂದ ಆಗ್ತಕ್ಕಂಥ ಲಾಭಗಳೇನು, ಅವೆಲ್ಲವನ್ನು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹೊಸಬರಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಬನ್ನಿ ವಿಡಿಯೋನ ಆರಂಭ ಮಾಡ್ತಾ ಹೋಗೋಣ. ಮೊದಲಿಗೆ ನೀವೇನಾದ್ರೂ ಆಂಡ್ರಾಯ್ಡ್ ಯೂಸರ್ಸ್ ಆಗಿದ್ರೆ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು DeepSeek ಅಂತ ಸರ್ಚ್ ಮಾಡಿ. ಸಪೋಸ್ ನೀವು ಆಪಲ್ ಯೂಸರ್ಸ್ ಆಗಿದ್ರೆ ಆಪ್ ಸ್ಟೋರ್ ಅಂತ ಸರ್ಚ್ ಮಾಡಿಬಿಟ್ಟು, ರೈಟ್, ಅದರೊಳಗಡೆ DeepSeek ಅಂತ ಸರ್ಚ್ ಮಾಡಬೇಕು. ಇಮಿಡಿಯೇಟ್ ಆಗಿ ನಿಮಗೆ DeepSeek application ಬರುತ್ತೆ. ಓಕೆ, DeepSeek application ಅಂತ ಬರ್ತದೆ, ನೋಡ್ಬೋದು. DeepSeek A I assistant ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಿ. ನಂತರ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ನಿಮಗೆ ಡೌನ್ಲೋಡಿಂಗ್ ಸ್ಟಾರ್ಟ್ ಆಗ್ತದೆ. ಸರಿನಾ? ನೀವು ನೋಡ್ತಿರ್ಬೋದು ಡೌನ್ಲೋಡ್ ಆಗ್ತಾ ಇದೆ, ಆಲ್ರೆಡಿ ಕಂಪ್ಲೀಟ್ ಕೂಡ ಆಯಿತು. ಓಪನ್ ಅಂತ ಬರ್ತಾ ಇದೆ. ಸೊ ನಾನು ಇವಾಗ ಓಪನ್ ಮೇಲೆ ಕ್ಲಿಕ್ ಮಾಡ್ತೀನಿ. Okay, as soon as click on open button ಈ ರೀತಿಯಾಗಿರ್ತಕ್ಕಂಥ ಒಂದು ಪ್ರಾಂಪ್ಟ್ ಬರ್ತದೆ, ಏಜ್ ವೆರಿಫಿಕೇಶನ್. ಅವ್ರೇನು ಹೇಳ್ತಾ ಇದ್ದಾರೆ, ಮಿನಿಮಮ್ ಹದಿನಾಲ್ಕು ವರ್ಷಕ್ಕಿಂತ ಮೇಲ್ಪಟ್ಟವ್ರಿಗೆ ಮಾತ್ರ ಅಲೋ ಇದೆ ಅಂತ ಹೇಳಿದೆ. Okay, of course you can just click on confirm, no issues in that. ಇಲ್ಲಿ ನಿಮ್ಗೆ ಎರಡು ಆಪ್ಷನ್ ಬರ್ತದೆ, ಒಂದು ಸೈನ್ ಇನ್ ವಿತ್ ಗೂಗಲ್, ಇನ್ನೊಂದು sign in with Apple. Okay, so ನೀವು ಯಾವ್ದನ್ನ ಪ್ರಿಪೇರ್ ಮಾಡ್ತೀರಾ ಅದನ್ನ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ನಾನು ಇವಾಗ ಸೈನ್ ಇನ್ ವಿತ್ ಗೂಗಲ್ ಅಂತ ಕೊಡ್ತೀನಿ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದೆ. Terms of the users and privacy policy ಅಂತ ಕೊಡ್ತಾರೆ, ಜಸ್ಟ್ ಎಗ್ರಿ ಅಂತ ಕೊಡಿ, ಕ್ಲಿಕ್ ಆನ್ ಕಂಟಿನ್ಯೂ ಅಂತ ಕೊಡಿ. ಓಕೆ, ಪರ್ಟಿಕ್ಯುಲರ್ ಅಲ್ಲಿ ಒಂದು ಅಕೌಂಟ್ ಬರ್ತದೆ, ನೀವು ಯಾವ್ದನ್ನ ಯೂಸ್ ಮಾಡ್ಬೇಕಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಎರಡು ಅಕೌಂಟ್ ತೋರಿಸ್ತಾ ಇದೆ, ಅಲ್ಲಿ ಗೋ ವಿತ್ ಫಸ್ಟ್ ಅಕೌಂಟ್, ಸರಿನಾ? ಆಮೇಲೆ ಕಂಟಿನ್ಯೂ ಅಂತ ಕೊಡಿ. ಓಕೆನಾ? ಸೊ ಇವಾಗ ನಿಮ್ಮ ಜಿಮೇಲ್ ಅಕೌಂಟನ್ನು ಬಳಕೆ ಮಾಡ್ಕೊಂಡ್ಬಿಟ್ಟು ಆ ಒಂದು ಅಪ್ಲಿಕೇಶನ್ಗೆ ಲಾಗಿನ್ ಆಗ್ತಾ ಇರೋದು ನೋಡಿ. Welcome to DeepSeek official free app ಅಂತ ಇದೆ. ಸೊ ಇದು ಫ್ರೀ, ನೀವೇನು ಅಮೌಂಟ್ ಅನ್ನು ಪೇ ಮಾಡಬೇಕಾಗಿರ್ತಕ್ಕಂಥದ್ದು ಯಾವುದೇ ನೆಸೆಸಿಟಿ ಇಲ್ಲ. ಕೆಳಗಡೆ ಸ್ಟಾರ್ಟ್ ಚಾಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಸ್ಟಾರ್ಟ್ ಚಾಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾಗಿರ್ತಕ್ಕಂಥ ಒಂದು ಇಂಟರ್ಫೇಸ್ ನಿಮಗೆ ಕಾಣ್ತದ. ಸೊ ಇಲ್ಲಿ ಕೆಳಗಡೆ ನೋಡಬಹುದು ಮೆಸೇಜ್ DeepSeek ಅಂತ ಇದೆಯಲ್ಲ, ನಿಮಗೆ ಏನ್ ಬೇಕು ಅದನ್ನ ಟೈಪ್ ಮಾಡಿಬಿಟ್ಟು ಇದರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ನಿಮಗೆ ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನ ತಿಳಿಸ್ಕೊಡ್ತದ. ಸೊ ಅಲ್ಲೂ ನೋಡಿದ್ವಲ್ಲ ನಾವು ಹದಿನೆಂಟು ಐವತ್ತೆರಡರ ದಂಗೆಯ ಬಗ್ಗೆ, ಹಾಗೆ ನಿಮಗೆ ಇಲ್ಲಿ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ಈಸಿಲಿಯಾಗಿ ಆನ್ಸರ್ ಅನ್ನ ಮಾಡ್ಬಿಡ್ತದ ಇದು. ಓಕೆ, ಈ DeepSeek ಅಂತಕ್ಕಂಥದ್ದು ಚೀನಿ ಬೇಸ್ಡ್, ಚೀನಾದವರು ರೆಡಿ ಮಾಡಿರ್ತಕ್ಕಂಥದ್ದು. ಚಾಟ್ ಜಿ ಪಿ ಟಿ ಅಂತ ಬಂದಾಗ ಅದನ್ನ ಅಮೆರಿಕದವರು ರೆಡಿ ಮಾಡಿರ್ತಕ್ಕಂಥದ್ದು. ನಿಮಗೆಲ್ಲ ಗೊತ್ತೇ ಇದು ಚೀನಾದವ್ರು ಹೆಂಗೆ ಅಂತ ಹೇಳ್ಬಿಟ್ಟು ಯಾವ್ದಾದ್ರು ಒಂದು ನೋಡ್ಬಿಟ್ಟು ಅದರ ನಕಲನ್ನ ಮಾಡ್ಬಿಡ್ತಾರ. ಸೊ ಇವರು ಜಸ್ಟ್ ನಮ್ಮ ಚಾಟ್ ಜಿ ಪಿ ಟಿನ ರೆಫರೆನ್ಸ್ ಆಗಿ ಇಟ್ಕೊಂಡ್ಬಿಟ್ಟು ಅದೇ ರೀತಿಯಾಗಿರ್ತಕ್ಕಂಥದ್ದನ್ನ ರೆಡಿ ಮಾಡಿಬಿಟ್ಟಿದ್ದಾರೆ. ಓಕೆ, ಇವನ್ನ ನಿಮಗೆ ಪ್ರಾಕ್ಟಿಕಲ್ ಆಗಿ ಕೂಡ ಮಾಡಿ ತೋರಿಸ್ತೀನಿ, ನೋಡ್ಬೋದು. ಇಲ್ಲಿ explain about battle of Buxar. Okay, Buxar ಕದನ ಯಾರ ಮಧ್ಯೆ ಆಯ್ತು, ಹೆಂಗಾಯ್ತು, ಅದ್ರ ಬಗ್ಗೆ ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ಕೊಟ್ಟೆ ಪ್ರಾಂಪ್ಟ್ ಅನ್ನ, ಆಮೇಲೆ ಇಲ್ಲಿ ಎಂಟರ್ ಮಾಡಿದೆ. ಓಕೆನಾ? ಸೊ ಎಂಟರ್ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ಏನಾಗ್ತದೆ, ನಿಮಗೆ ರಿಸಲ್ಟ್ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ನೋಡ್ಬೋದು ನೀವು ಇಲ್ಲಿ explain about battle of Buxar ಅಂತ ಬಂತು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಬರಕ್ಕೆ ಸ್ಟಾರ್ಟ್ ಆಯಿತು. The battle of Buxar, okay, fought on the October twenty two ಹದಿನೇಳುನೂರ ಅರವತ್ನಾಲ್ಕು and was significant conflict in the history that solidified the British control over large parts of India ಅಲ್ವಾ? ಸೊ ನೋಡಿ, ಎಲ್ಲ ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇದೆ. ಕಾಸಸ್ ಆಫ್ the battle, ಏನಕ್ಕೋಸ್ಕರ ಆಯಿತು, ಯಾರ್ಯಾರ ಮಧ್ಯೆ ಆಯಿತು, it is a combined Indian forces like Mir Qasim, Shuja-ud-Daula and Shah Alam, correct, against British East India Company. ನೋಡಿ, ಎಲ್ಲವನ್ನು ಅಕ್ಯುರೇಟ್ ಆಗಿ ನೀವು ಇಲ್ಲಿ ಪಡ್ಕೋತಾ ಇದ್ದೀರಾ. ಸೊ ಇಲ್ಲಿ ಕೂಡ ಏನಾಗ್ತಾ ಇದೆ, ನಿಮಗೆ ಇಂಗ್ಲೀಷಲ್ಲಿ ಮಾಹಿತಿ ಅರ್ಥ ಆಗ್ಲಿಲ್ಲ ಅಂದ್ರೆ ಸಿಂಪಲ್ ಆಗಿ ಟ್ರಾನ್ಸ್ಲೇಟ್ ಇಂಟು ಕನ್ನಡ ಅಂತ ಹೇಳಿ, ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪೆಲ್ಲಿಂಗ್ ಕರೆಕ್ಟ್ ಇರಬೇಕಂತಿಲ್ಲ, ನಿಮ್ ಪ್ರಾಪರ್ ಆಗಿ ಸ್ಪೆಲ್ಲಿಂಗ್ ಬರದೇ ಇದ್ರು ಪರವಾಗಿಲ್ಲ. ಫಾರ್ ಎಕ್ಸಾಂಪಲ್ ನೋಡಿ, ಇವಾಗ ನಾನು ಟ್ರಾನ್ಸ್ಲೈಟ್ ಅಂತ ಕೊಡ್ತೀನಿ ಇಲ್ಲಿ, ಟ್ರಾನ್ಸ್ಲೈಟ್ ಇಂಟು ಕನ್ನಡ. ಬಟ್ ಆದ್ರೂ ಕೂಡ ಈ ಒಂದು ಎ I application ಅರ್ಥ ಆಗ್ತದ, ಇವನಿಗೆ ಕನ್ನಡದಲ್ಲಿ ಬೇಕಾಗಿದೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ನಿಮಗೆ ಕನ್ನಡದಲ್ಲಿ ಮಾಹಿತಿನ ಟ್ರಾನ್ಸ್ಲೇಟ್ ಮಾಡಿ ಕೊಡ್ತದ. ಸರಿನಾ? ನೋಡ್ಬೋದು ನೀವು ಇಲ್ಲಿ ಬಕ್ಸಾರ್ ಯುದ್ಧ ಅಕ್ಟೋಬರ್ ಇಪ್ಪತ್ತೆರಡು ಹದಿನೇಳು ಅರವತ್ನಾಲ್ಕರಂದು ನಡೆದು ಭಾರತದ ಇತಿಹಾಸದಲ್ಲಿ ಬ್ರಿಟಿಷರ ಅಧಿಕಾರವನ್ನು ದೃಢಪಡಿಸಿದ ಪ್ರಮುಖ ಘಟನೆಯಾಗಿದೆ. ಅರ್ಥ ಆಗ್ತಿದೆಯಲ್ಲ? ಸೊ ನೋಡಿ, ಎಷ್ಟು ಚೆನ್ನಾಗಿ ಪ್ರಾಪರ್ ಆಗಿ ಟ್ರಾನ್ಸ್ಲೇಟ್ ಅನ್ನ ಮಾಡಿ ಕೂಡ ಕೊಡ್ತಾ ಇದೆ. ಕೆಲವು ಸಂದರ್ಭದಲ್ಲಿ ಟ್ರಾನ್ಸ್ಲೇಟ್ ಕೂಡ ಸ್ವಲ್ಪ ಹಿಂದೆ ಮುಂದೆ ಆಗಿರ್ತದೆ, ಬಟ್ ನಿಮಗೆ ಆ ಒಂದು ವಾಕ್ಯವನ್ನು ಓದಿದಾಗ ಇಮಿಡಿಯೇಟ್ ಆಗಿ ಗೊತ್ತಾಗ್ತದೆ, ಹೌದಪ್ಪ ಇದು ಈ ರೀತಿಯಾಗಿರ್ಬೇಕಾಗಿರ್ತಕ್ಕಂಥದ್ದು. ಸೊ ಆಲ್ಮೋಸ್ಟ್ ಸಿಮಿಲಾರಿಟಿ ಇದೆ. ಚಾಟ್ ಜಿ ಪಿ ಟಿನ ಹೆಂಗ್ ಯೂಸ್ ಮಾಡ್ತಿರಲ್ಲ ಅದನ್ನೇ ಅದೇ ತರ ಇಲ್ಲಿ ನೀವು ಯೂಸ್ ಮಾಡ್ಕೋಬಹುದು. ಸೊ ಈ ರೀತಿಯಾಗಿ ಬರ್ತಾ ಇದೆ. ನಿಮ್ಗೆ ಏನಾದ್ರು ಮಿಡಲ್ ಸ್ಟಾಪ್ ಮಾಡ್ಬೇಕಾಗಿತ್ತಂದ್ರೆ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಆಗಿ ಸ್ಟಾಪ್ ಆಗ್ತದೆ. ಇಲ್ಲ ನೀವು ಮತ್ತೆ ಕಂಟಿನ್ಯೂ ಮಾಡ್ಬೇಕಂದ್ರೆ ಇಲ್ಲಿ ಕಂಟಿನ್ಯೂ ಅಂತ ಆಪ್ಷನ್ ಬಂತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಅದು ಎಲ್ಲಿಗೆ ಸ್ಟಾಪ್ ಆಗಿರುತ್ತದಲ್ಲ ಅಲ್ಲಿಂದ ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗ್ತದೆ. ಸರಿನಾ? ನೀವು ಸ್ಟಾಪ್ ಮಾಡ್ಕೋಬಹುದು, ಕಂಟಿನ್ಯೂ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ನಾನು ಇವಾಗ ಮತ್ತೆ ಸ್ಟಾಪ್ ಮಾಡ್ತೀನಿ. ಸೊ ಇಷ್ಟೊಂದು ಮಾಹಿತಿಯನ್ನ ಇದು ತಿಳಿಸ್ಕೊಡುತ್ತೆ ನಮಗೆ ಬಕ್ಸರ್ ಕದನ ಅಂತ ಬಂದಾಗ. ಪ್ರಮುಖವಾಗಿ ಭಾಗವಹಿಸಿದವರು ಯಾರು, ಯುದ್ಧದ ಕಾರಣಗಳೇನು, ಯಾರ್ಯಾರ ನಡುವೆ ಆಯಿತು, ಅದರಿಂದ ಆಗಿರ್ತಕ್ಕಂಥ ಔಟ್ಕಮ್ ಏನು. ಫಾರ್ ಎಕ್ಸಾಂಪಲ್ ಅಲಹಾಬಾದ್ ಒಪ್ಪಂದ ಆಯಿತು, ರೈಟ್? ಸೊ ಈ ರೀತಿಯಾಗಿ ಡಿಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತದೆ. ಅಗೇನ್ ನೀವು ಇದನ್ನ ನಿಮ್ಮ ನೋಟ್ ಪ್ಯಾಡ್ಗೆ ಅಥವಾ ಎಲ್ಲೋ ಕಾಪಿ ಮಾಡ್ಬೇಕಾಗಿತ್ತಂದ್ರೆ ಲಾಂಗ್ ಪ್ರೆಸ್ ಮಾಡಿಬಿಟ್ರೆ ಇಲ್ಲಿ ಆಪ್ಷನ್ ಬರ್ತದೆ, ಒಂದು ಕಾಪಿ, ಇನ್ನೊಂದು ಸೆಲೆಕ್ಟ್ ಟೆಕ್ಸ್ಟ್ ಅಂತ ಹೇಳ್ಬಿಟ್ಟು. ಕಾಪಿ ಕಾಪಿ ಅಂದ್ರೆ ಎಂಟೈರ್ ಥಿಂಗ್ ಕಾಪಿ ಆಗಿಬಿಡ್ತದೆ, ಕಾಪಿಡ್ ಅಂತ ಬಂತು. In case you want to select only particular line, so ಅದ್ರ ಮೇಲೆ ಇಲ್ಲಿದೆಲ್ಲ option second one select text ಅಂತ ಬರ್ತದಲ್ಲ, ಲಾಂಗ್ ಪ್ರೆಸ್ ಮಾಡಿದಾಗ ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಗೆ ಯಾವ್ದು ಬೇಕಲ್ಲ, ಫಾರ್ ಎಕ್ಸಾಂಪಲ್ ನಿಮಗೆ ಪ್ರಮುಖವಾಗಿ ಭಾಗವಹಿಸಿದವರು ಯಾರು ಅಷ್ಟೇ ಬೇಕಾಗಿತ್ತು. ಸೊ ಈ ರೀತಿಯಾಗಿ ಕಾಪಿ ಮಾಡ್ಕೊಂಡ್ಬಿಟ್ರೆ ಕಾಪಿ ಆಯಿತು. ಸೊ ಇಲ್ಲಿ ಪೇಸ್ಟ್ ಮಾಡ್ಕೋಬೇಕಂತ ಅನ್ಕೊಂಡಿದ್ದೀನಿ, ನೋಡ್ಬೋದು ನೀವು ಆಟೋಮೆಟಿಕ್ ಆಗಿ ಅದಲ್ಲಿ ಪೇಸ್ಟ್ ಆಗಿಬಿಡ್ತು, ಪ್ರಮುಖವಾಗಿ ಭಾಗವಹಿಸಿದವರು ಯಾರು ಅಂತ. ಡನ್, ಸರಿನಾ? ಸೊ ಈ ರೀತಿಯಾಗಿ ಎಲ್ಲಿ ಬೇಕಾದ್ರೂ ಕಾಪಿ ಮಾಡ್ಕೋಬಹುದು. ಹಾಗೆ ಇದನ್ನ ನೀವು ಪಿ ಡಿ ಎಫ್ ಕೂಡ ಮಾಡ್ಕೋಬಹುದು. ಅದಕ್ಕೂ ಕೂಡ ಹಲವಾರು ಅಪ್ಲಿಕೇಶನ್ಗಳು ಮಾರ್ಕೆಟಲ್ಲಿ ಇದಾವೆ, ಅದನ್ನ ಬಳಕೆ ಮಾಡ್ಕೊಂಡ್ಬಿಟ್ಟು ಆಟೋಮೆಟಿಕ್ ಆಗಿ ಪಿ ಡಿ ಎಫ್ ಅಲ್ಲಿ ಕೂಡ ಕನ್ವರ್ಟ್ ಮಾಡ್ಕೋಬಹುದು. ಸಪೋಸ್ ನಿಮಗೆ ಎಂ ಸಿ ಕ್ಯೂಸ್ ಬೇಕಾಗಿತ್ತಂದ್ರೆ create M C Q on this topic. Okay, so ಅದು ಗೊತ್ತಾಯ್ತು ಇವನು ಎಂ ಸಿ ಕ್ಯೂಸ್ ಅನ್ನ ಕೇಳ್ತಾ ಇದ್ದಾನೆ ಈ ಒಂದು ಟಾಪಿಕ್ ಮೇಲೆ ಅಂತ ಹೇಳ್ಬಿಟ್ಟು ಆಟೋಮೆಟಿಕ್ ಆಗಿ ನಿಮಗೆ ಎಂ ಸಿ ಕ್ಯೂಸ್ ಅನ್ನ ಕ್ರಿಯೇಟ್ ಮಾಡಿಕೊಳ್ಳಕ್ಕೆ ಸ್ಟಾರ್ಟ್ ಮಾಡ್ತದೆ. Here are some multiple choice questions based on the battle of Buxar. ನೋಡಿ, when was battle of Buxar fought? Then ಎರಡನೇ ಪ್ರಶ್ನೆ, Who led the British forces in Battle of Buxar? So ಈ ರೀತಿಯಾಗಿ ಡಿಟೇಲ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೂಡ ನಿಮಗೆ ಕೊಡ್ತದೆ. ಸಪೋಸ್ ನಿಮಗೆ ಕನ್ನಡದಲ್ಲಿ ಬೇಕಾಗಿತ್ತಂದ್ರೆ ಅಗೇನ್ ಇಲ್ಲಿ ಆ ಒಂದು ಸೆಂಟೆನ್ಸ್ ಅನ್ನ ಕೊಡಿ, ಜಸ್ಟ್ ಟ್ರಾನ್ಸ್ಲೇಟ್ ಇಂಟು ಕನ್ನಡ ಅಂತ ಹೇಳ್ಬಿಟ್ಟು ಆಟೋಮೆಟಿಕ್ ಆಗಿ ಕನ್ನಡದಲ್ಲಿ ಬರಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಈ ರೀತಿಯಾಗಿ ಯಾವುದೇ ಟಾಪಿಕ್ ಇದ್ರೂ ಕೂಡ ನೀವು ಇವನ್ DeepSeek ಅಲ್ಲೂ ಕೂಡ ಡಿಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಪಡೆದುಕೊಳ್ಬಹುದು. ಓಕೆ, ಸೊ ಇದೇ ರೀತಿಯಾಗಿ ಮತ್ತೊಂದು ಎಕ್ಸಾಂಪಲ್ ನಿಮಗೆ ಕೊಡಬೇಕಾಗಿತ್ತಂದ್ರೆ ಕೇವಲ ಇದು ನಮ್ಮ ಎಜುಕೇಶನಲ್ ಪರ್ಪಸ್ ಅಷ್ಟೇ ಅಂತಲ್ಲ, ನಿಮಗೆ ಯಾವುದೋ ಒಂದು ಡೌಟ್ ಇದೆ ಅದ್ರ ಬಗ್ಗೆ ಕೂಡ ನೀವು ಡೀಟೇಲ್ ಆಗಿ ಕೇಳಬಹುದು. For example, what are the tablets okay for headache? Simple. Okay, ನಿಮ್ ತಲೆನೋವು ಆಗ್ತಾ ಇದೆ, ಬಟ್ ನಿಮ್ಗೆ ಏನ್ ತಗೋಬೇಕು ಟ್ಯಾಬ್ಲೆಟ್ ಅಂತ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಹೇಳಿ ನೀವು what are the tablets for headache, ತಲೆನೋವಿಗೆ ಯಾವ ಟ್ಯಾಬ್ಲೆಟ್ ಅನ್ನು ಬಳಕೆ ಮಾಡ್ಕೋಬೇಕು, ಇಮಿಡಿಯೇಟ್ ಆಗಿ ನಿಮಗೆ ಅನಲೈಸ್ ಮಾಡಿಬಿಟ್ಟು ಹೆಡ್ಏಕ್ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತದೆ ನೋಡಿ. Headaches can be okay treated with various over the counter and prescriptions medications depending on the type and severity of the headache. So ನಿಮ್ಮ ಸಿವಿಯಾರಿಟಿನ ಚೆಕ್ ಮಾಡೋಕೆ ಹೊರಟೋಗ್ಬೇಕು, ಹೆಡ್ಏಕ್ ತುಂಬಾ ಜಾಸ್ತಿ ಇದೆಯಾ, ಕಡಿಮೆ ಇದೆಯಾ, ಪ್ರತಿದಿನ ಬರ್ತಾ ಇದೆಯಾ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನ ಅನಲೈಸ್ ಮಾಡಿಬಿಟ್ಟು ಅದಕ್ಕೆ ಯಾವ ಒಂದು ಟ್ಯಾಬ್ಲೆಟ್ ಯೂಸ್ ಆಗ್ತದ ಅಂತ ಹೇಳ್ಬಿಟ್ಟು ಎಲ್ಲ ಮಾಹಿತಿಯನ್ನು ಕೂಡ ಕೊಡ್ತದೆ. ಹೀಗೆ ನಿಮ್ಗೆ ಯಾವುದೇ ಡೌಟ್ಸ್ ಇರಲಿ, ಕೇವಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಷ್ಟೇ ಅಂತಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ಡೌಟ್ ಇದ್ರೂ ಕೂಡ ನೀವು ಈ ಒಂದು A I based ಅಪ್ಲಿಕೇಶನ್ಗಳಿಂದ ಸಜೆಷನ್ ಅನ್ನ ಪಡ್ಕೋಬಹುದು. ಫಾರ್ ಎಕ್ಸಾಂಪಲ್, ಇವಾಗ ನೀವು ಒಂದು ಮನೆಯನ್ನ ಕಟ್ಬೇಕು ಅನ್ಕೋತಿದ್ರೆ, I want to build, I want to construct, okay, I want to construct a house, please give me tips ಅಂತ ಹೇಳ್ತೀನಿ ನಾನು, ಸರಿನಾ? ಸೊ ಹಾಗೆ ಅದು ಒಂದು ಮನೆಯನ್ನು ಕಟ್ಟಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಏನೇನ ಕನ್ಸಿಡರ್ ಮಾಡಬೇಕು, ಯಾವಾಗ ಚೆನ್ನಾಗಿ ಕಾಣಿಸ್ತದ ಅದೆಲ್ಲ ಹೇಳ್ತಾ ಹೋಗ್ತದೆ ನೋಡಿ. Constructing a house is a significant investment and requires a careful planning and execution. Here are some essential tips. ಏನೇನ್ ಮಾಡಬೇಕು ಅದೆಲ್ಲ ಕೊಡ್ತಾ ಇದೆ ನೋಡಿ. Planning and budgeting, choose the right location, then select the quality of material, right, then focus on a structural integrity. ಈ ರೀತಿಯಾಗಿ ಡಿಟೇಲ್ ಇನ್ಫಾರ್ಮೇಶನ್ ಅನ್ನು ಕೊಡ್ತದೆ. Again, if you want to take that into Kannada, just give a keyword, translate into Kannada, you will get the information in the Kannada itself. ಓಕೆನಾ? ಸೊ ಈ ರೀತಿಯಾಗಿ ನೀವು ಕಾಂಪಿಟೇಟಿವ್ ಎಕ್ಸಾಮ್ಗೂ ಬಳಕೆ ಮಾಡ್ಕೋಬಹುದು. ಹಾಗೆ ನಿಮಗೆ ಯಾವ್ದಾದ್ರು ಡೌಟ್ಸ್ ಇದ್ದಾಗ ದೈನಂದಿನ ದಿನಗಳಲ್ಲಾಗಿರ್ಬೋದು ಅಥವಾ ಯಾವುದೇ ಇದ್ರೂ ಕೂಡ ಅದಕ್ಕೆ ಪ್ರಶ್ನೆಯನ್ನು ಕೇಳಿದಾಗ ನಿಮಗೆ ವಿತಿನ್ ಸೆಕೆಂಡ್ಸ್ ಆನ್ಸರ್ ಅನ್ನು ಮಾಡ್ಕೊಡ್ತದೆ. ಹಾಗಾಗಿ ಈ ಒಂದು ಅಪ್ಲಿಕೇಶನ್ ಬೆನಿಫಿಟ್ ಅನ್ನು ನೀವು ಪಡ್ಕೊಳ್ಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. Thank you so much for watching till the end and bye for now.